ಅನು, ನಾವು ಪುಟ್ಟಿಗೆ ಸಮಯ ಕೊಡಬೇಕು. ನೀನು ಅವಳಿಗಾಗಿ ಸಮಯ ಕೊಡಬೇಕು, ನಾನು ಅವಳಿಗಾಗಿ ಸಮಯ ಕೊಡಬೇಕು. ಹಾಗೋ ಹೀಗೋ ಮಾಡಿ ನಿನ್ನೆ ಸಂಭಾಳಿಸ್ಬಿಟ್ಟೆ. ಆದರೆ ನಾನು ಆದರೆ ನಾನೇನು ಮಾಡಲಿ? ಕೇವಲ ನಾನೊಬ್ಬ ತಂದೆ. ನಾನು ಏನೇ ಮಾಡಿದ್ರೂ ತಾಯಿ ಆಗೋದಕ್ಕೆ ಸಾಧ್ಯ ಇಲ್ಲ. ಒಂದು ಮಗುಗೆ ತಾಯಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿನಗಿಂತ ಚೆನ್ನಾಗಿ ಯಾರಿಗೆ ಗೊತ್ತಿರುತ್ತೆ ಅನುಪಮ? ನಾವು ನಮ್ಮ ಪುಟ್ಟಿನ ಮನೆ ಕರ್ಕೊಂಡು ಬಂದು ಅವಳನ್ನ ಮಗಳನ್ನ ಮಾಡ್ಕೊಂಡ್ವಿ. ಆದರೆ ನಿಜಕ್ಕೂ ನಾವು ಅವಳ ತಂದೆ ತಾಯಿ ಆಗಿದ್ದೀವಾ? ಹೀಗೆಲ್ಲ ಆಗ್ಬಾರ್ದು ಅನು. ನನ್ನ ಪಾಲಿಗೆ ನೀನು ಅತ್ಯಂತ ಒಳ್ಳೆ ವ್ಯಕ್ತಿ ಪ್ರಪಂಚದಲ್ಲಿ. And I love you for that. ನಿನಗಿಂತ ಒಳ್ಳೆಯವಳು ಯಾರೂ ಸಿಗಲ್ಲ ಈ ಜಗತ್ತಿನಲ್ಲಿ ನನಗೆ. ನನ್ನ ಮಗಳು ಕೂಡ ಥೇಟ್ ನಿನ್ನ ಹಾಗೆ ಆಗಬೇಕು ಅಂತ ನನ್ನ ಆಸೆ ಪ್ರತಿಯೊಂದರಲ್ಲೂ. ಆದರೆ ಈ ಈ ಒಂದು ವಿಷಯದಲ್ಲಲ್ಲ, ಈ ಒಂದು ಸಂಗತಿ ಇಲ್ಲಲ್ಲ. ಇನ್ಫ್ಯಾಕ್ಟ್ ನಾನು ಹೇಳೋದು ಕೇಳು ನೀನು. ಈ ವಿಷಯದಲ್ಲಿ ಸ್ವಲ್ಪ ಚೇಂಜ್ ಆಗೋದಕ್ಕಿರುತ್ತೆ. ನೀನು ಸೆಲ್ಫಿಶ್ ಆಗು ಅಂತ ಹೇಳ್ತಾ ಇಲ್ಲ ನಾನು, ಆದರೆ ಸೆಲ್ಫ್ ಲವ್ ಅನ್ನೋದು ಕೂಡ ಒಂದು ಮಾಡಬೇಕು. ಎಲ್ರಿಗೂ ಏನು ಬೇಕಾದರೂ ಮಾಡು, ಯಾರಿಗೆ ಬೇಕಾದರೂ ಮಾಡು. ಇನ್ಫ್ಯಾಕ್ಟ್ ನಾನು ನಿನ್ನ ಜೊತೆ ಇರ್ತೀನಿ, ಮಾಡು. ಆದರೆ ಎಲ್ಲರ ಜೊತೆ ಜೊತೆಗೆ ನಿನ್ನನ್ನು ನೀನು ಮರಿಬೇಡ. ನಿನ್ನ ಬಗ್ಗೆನೂ ಯೋಚಿಸು. ಸಂಬಂಧ ಕಳ್ಕೊಳ್ಳೋ ಭಯ ಎಲ್ರಿಗೂ ಇರುತ್ತೆ, ಎಲ್ರಿಗೂ ಹೆದರಿಕೆ ಇರುತ್ತೆ. ಒಮ್ಮೊಮ್ಮೆ ಸಂಬಂಧಗಳಲ್ಲಿ ಯಾರೋ ಹೆಚ್ಚು ಕಡಿಮೆ ಮಾತಾಡ್ಬಿಡ್ತಾರೆ. ಎಷ್ಟೋ ಸಲ ಗಂಡನ ಕೋಪ ಬರುತ್ತೆ, ಹೆಂಡತಿ ತವ್ರಿಗೆ ಹೋಗ್ಬಿಡ್ತಾಳೆ, ಅತ್ತೆ ಮಾವ ಮುಖ ಓದಿಸ್ಕೋತಾರೆ, ಅಣ್ಣ ತಂಗಿ ಮಕ್ಕಳು ಎಲ್ಲ ಪ್ರೀತಿಸೋದನ್ನೇ ಬಿಟ್ಬಿಡ್ತಾರೆ. ಏನ್ ಮಾಡೋಕ್ಕಾಗತ್ತೆ ಹೇಳು? ನನಗೂ ಭಯ ಅರ್ಥ ಆಗುತ್ತೆ. ಆದರೆ ನಾನು ನನ್ನ ಮಗಳ ನೋಟದಲ್ಲಿ ಈ ಭಯನ ಈಗಲೇ ನೋಡೋದಕ್ಕೆ ಇಷ್ಟಪಡಲ್ಲ. ಅವಳು ಈ ಇನ್ಸೆಕ್ಯೂರಿಟಿ ಜೊತೆಲಿ ಬೆಳೆಯೋದು ನನಗಿಷ್ಟ ಇಲ್ಲ. ಅವಳಿಗೆ ಸಮಯ ಕೊಡು ಪ್ಲೀಸ್. ಎಲ್ರಿಗೂ ಮಾಡು, ಎಲ್ರ ಬಗ್ಗೆನೂ ಯೋಚಿಸು, ಆದರೆ ಪ್ರಯಾರಿಟಿ ಪುಟ್ಟಿಗೆ ಕೊಡು ನೀನು ಯಾವಾಗಲೂ. ಯಾಕಂದ್ರೆ ಈ ಪುಟ್ಟು ಮಗುಗೆ ಈ ಇಡೀ ಪ್ರಪಂಚದಲ್ಲಿ ನನ್ನ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ನಾನು ಪದೇ ಪದೇ ಇದನ್ನೇ ಹೇಳೋದಕ್ಕೆ ಇಷ್ಟಪಡಲ್ಲ. ನನಗೆ ಗೊತ್ತಿದೆ ಕೇಳಕ್ಕೆ ನಿನಗೂ ಕಷ್ಟ ಆಗ್ತಿದೆ ಅಂತ. ಯಾಕಂದ್ರೆ ಹೇಳೋದಕ್ಕೆ ನನಗೂ ಕಷ್ಟ ಆಗ್ತಾ ಇದೆ Anu. I don't like it. ಆದರೆ ನನ್ನ ಮಗಳ ವಿಷಯ ಅಂತ ಬಂದಾಗ ನಾನು ನಾನು ಖಂಡಿತ ಹೇಳೇ ಹೇಳ್ತೀನಿ.
ಮಮ್ಮಿ,
ಅನುಪಮಾ,
ಮಮ್ಮಿ, ನನ್ನ ಸಾಕ್ಸ್ನ ಎಲ್ಲಿಟ್ಟಿದ್ದೀರಾ?
ಅನುಪಮಾ, ಪರಿಗೆ ಹೊಟ್ಟೆ ಹಸಿತಿದೆ, ಹಾಲ್ ತಗೊಂಬಾ ಬೇಗ.
ಅನು ಬರ್ತಾ ಇದ್ದಾಳೆ.
ಮಮ್ಮಿ,
ಅನುಪಮಾ,
ಬಂದೆ ಕಂದ, ಬಂದೆ ಅತ್ತೆ, ಬಂದೆ.